Hi friends, welcome to my channel. Shrirastu Shubhamastu ಧಾರಾವಾಹಿಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಈ ಕಡೆ ಸಂಧ್ಯಾ ದೀಪಿಕಾ ಅವರ ಹತ್ರ ದುಡ್ಡು ತೆಕ್ಕೊಂಡಿರುವ ವಿಷಯ ಎಲ್ಲರಿಗೂ ಗಾಬರಿ ಆಗುತ್ತೆ. ಆಗ ಅಭಿ ಕೋಪದಲ್ಲಿ ದೀಪಿಕಾ ಏನಿದಿಲ್ಲ ಅಂತ ಕೇಳ್ತಾರೆ. ಆಗ ದೀಪಿಕಾ, ಹೌದು ಅಭಿ, ಸಂಧ್ಯಾ ಅವತ್ತು ಬಂದು ನಾನು ತುಂಬ ಕಷ್ಟದಲ್ಲಿ ಇದ್ದೇನೆ, ನನಗೆ ಸಹಾಯ ಬೇಕಿತ್ತು ಅಂತ ಕೇಳಿದ್ದಕ್ಕೆ ನಾನು ಸಹಾಯ ಬೇಕಿತ್ತು ಅಂತ ಕೇಳಿದರು. ಅದಕ್ಕೆ ನಾನು ಅವರಿಗೆ 20 ಲಕ್ಷ ಕೊಟ್ಟಿದ್ದೆ ಅಂತ ಹೇಳ್ತಾರೆ. 20 ಲಕ್ಷ ಕೇಳಿ ಎಲ್ಲರೂ ಗಾಬರಿ ಆಗುತ್ತೆ. ಆಗ ಸಂಧ್ಯಾ ಹೇಳ್ತಾಳೆ, ನಾನು ಇವಳ ಹತ್ರ ಇಸ್ಕೊಂಡಿದ್ದು ಬರೀ 5 ಲಕ್ಷ ಅಂತ ಹೇಳ್ತಾರೆ. ಕೇಳಿ ನಾನು ಸ್ವಲ್ಪ ಸಮಯ ಕೇಳಿದ್ದೆ, ಇವಾಗ ಕೊಟ್ಟರೆ 5 ಲಕ್ಷ ಮಾತ್ರ ಟೈಮ್ ತಗೊಂಡು ಕೊಡೋ ಹಾಗಿದ್ರೆ 20 ಲಕ್ಷ ಕೊಡಬೇಕು ಅಂತ ಆವಾಗಲೇ ನನ್ನ ಹತ್ರ ಹೇಳ್ತಾ ಇದ್ದಾರೆ ಅಂತ ಹೇಳಿ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ದೀಪಿಕಾ, ಅಭಿ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಇವಳು ಸೈನ್ ಕಣ್ಣೀರು ಹಾಕಿದ್ದಾಳೆ, ಮಾಡಿಕೊಟ್ಟಿರೋ ಬಾಂಡ್ ಪೇಪರ್ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ. ಆಗ ಅಭಿ ಪೇಪರ್ ತೆಕ್ಕೊಂಡು ಬಾ ಅಂತ ಹೇಳಿದಾಗ ದೀಪಿಕಾ ಹೋಗಿ ಆ ಬಾಂಡ್ ಪೇಪರ್ ತಂದು ಅಭಿ ಕೈಯಲ್ಲಿ ಕೊಡ್ತಾರೆ. ಅಭಿ ಅದನ್ನು ನೋಡ್ತಾರೆ, ಇದೇನಿದು? ಆಗ ಅಭಿ ಹೋಗಿ ಬಾಂಡ್ ಪೇಪರು ನೋಡಿ, ಇದೇನಿದು, ಇದರಲ್ಲಿ ಬರೀ ಸಂಧ್ಯಾನ್ ಮಾತ್ರ ಸೈನ್ ಇದೆ, ಎಷ್ಟು ದುಡ್ಡು ತೆಕ್ಕೊಂಡಿದ್ದು, ಯಾವಾಗ ದುಡ್ಡು ತೆಕ್ಕೊಂಡಿದ್ದು ಅಂತ ಹೇಳಿ ಏನು ಮಾಹಿತಿ ಇಲ್ಲ. ಆಗ ದೀಪಿಕಾ ತುಂಬ ಗಾಬರಿ ಆಗ್ತಾಳೆ, ಏನು ಹೇಳೋದು ಅಂತ ಹೇಳಿ. ಅಭಿ ಸುಮ್ಮನೆ ರೂಮಿಗೆ ಹೋಗಿ ಒಂದು ಬ್ಲ್ಯಾಂಕ್ ಚೆಕ್ ತಂದು ಅದರಲ್ಲಿ ಸೈನ್ ಹಾಕಿ ದೀಪಿಕನಿಗೆ ಕೊಡುತ್ತಾನೆ. ಆಗ ಇದೇನು ಅಭಿ ನೀನು ಕೊಡ್ತಾ ಇದೆಯಾ ಅಂತ ಅದಕ್ಕೆ ಸಂಧ್ಯಾ ಎಷ್ಟು ದುಡ್ಡು ಕೊಡಬೇಕು ಅಂತ ನೀನು ಹೇಳ್ತಾ ಇದೆಯಾ ಅಷ್ಟು ಬರ್ಕೋ ಇದರಲ್ಲಿ ಅಂತ ಅಂದಾಗ, ಇದೇನು ಅಭಿ ಹೀಗೆ ಹೇಳ್ತಾ ಇದೆಯಾ, ನಮ್ಮ ಮನೆಯವ್ರದ್ದು ನಾವೇ ತಗೊಂಡ್ರೆ ಹೇಗೆ ಸರಿ ಹೋಗುತ್ತೆ ಅಂತ ಹೇಳಿದಾಗ ಅಭಿ ಹೇಳ್ತಾನೆ, ಅವಳೇನು ಬೇರೆಯವಳಲ್ಲ, ತುಳಸಿ ಅಮ್ಮನ ಮಗಳು ಅಂದಮೇಲೆ ಈ ಮನೆ ಮಗಳೇ ಅವಳು ಅಂತ ಹೇಳಿದ ತಕ್ಷಣ ಶ್ರಾವಣಿ ದೀಪಿಕಾ ಇಬ್ಬರು ಗಾಬರಿ ಆಗ್ತಾರೆ, ಇದೇನಾಗಿ ಹೋಗ್ತಾ ಇದೆ ಅಂತ. ಆಗ ಮನೆಯವರೆಲ್ಲ ತುಂಬ ಖುಷಿ ಪಡ್ತಾರೆ. ಇದು ಶ್ರೀರಸ್ತು ಶುಭಮಸ್ತು ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.